ಕಳೆದ ನಾಲ್ಕು ದಿನಗಳ ಹಿಂದೆ ರಾಜನಹಳ್ಳಿ ಗ್ರಾಮದ ಸರ್ಕಾರಿ ಶಾಲೆಯ ಮುಂಭಾಗದಲ್ಲಿರ್ತಕ್ಕಂಥ, ಅಂದರೆ ಎರಡು ಪಥದ ರಸ್ತೆಯ ಮಧ್ಯದಲ್ಲಿರ್ತಕ್ಕಂಥ ಒಂದು ಚರಂಡಿಯ ದೃಶ್ಯಾವಳಿಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿಯನ್ನು ನಮ್ಮ ಸುದ್ದಿವಾಹಿನಿಯಲ್ಲಿ ಬಿತ್ತರಿಸಲಾಯಿತು. ಇದು ರಸ್ತೆ ಮಧ್ಯದಲ್ಲಿ ಈ ರೀತಿ ಒಂದು ಯಾವುದೇ ರೀತಿಯ ಒಂದು ತಡೆಗೋಡೆ ಇಲ್ಲದೆ, ಯಾವುದೇ ಸೂಚನಾ ಫಲಕವಿಲ್ಲದೆ, ಆ ಚರಂಡಿಗೆ ಯಾವುದೇ ಶಾಶ್ವತವಾದ ಮುಚ್ಚಳಿಕೆ ವ್ಯವಸ್ಥೆ ಇಲ್ಲದೆ ಇರೋದ್ರಿಂದ ಇಲ್ಲಿ ವಾಹನ ಸವಾರರು ತುಂಬ ತೊಂದರೆಯನ್ನು ಅನುಭವಿಸ್ತಾರೆ. ಇಲ್ಲಿ ಅಪಘಾತಗಳಾಗುವ ಸಾಧ್ಯತೆ ಹೆಚ್ಚಿದೆ ಅಂತೇಳಿ ನಾವು ಈ ಒಂದು ಸುದ್ದಿಯನ್ನು ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳ ಗಮನಕ್ಕೆ ತರುವ ನಿಟ್ಟಿನಲ್ಲಿ ಪ್ರಚಾರ ಮಾಡಿದ್ವಿ. ನಮ್ಮ ಸುದ್ದಿಯ ವರದಿಯಿಂದ ಎಚ್ಚೆತ್ತುಕೊಂಡ ಇಲಾಖೆಯ ಅಧಿಕಾರಿಗಳು ಕೂಡಲೇ ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸಿ ಈ ರಸ್ತೆ ಮಧ್ಯೆ, ಅಂದರೆ ದ್ವಿಪಥ ರಸ್ತೆಯ ಮಧ್ಯೆ ಇರ್ತಕ್ಕಂಥ ಈ ಒಂದು ಏನು ಚರಂಡಿ ಇದೆ, ಆ ಚರಂಡಿಗೆ ಯಾಕೆ ಇದುವರೆಗೂ ಮುಚ್ಚಳಿಕೆ ವ್ಯವಸ್ಥೆಯನ್ನು ಕಲ್ಪಿಸ್ಕೊಂಡಿಲ್ಲ ಮತ್ತು ಇದಕ್ಕೆ ಶಾಶ್ವತವಾಗಿ ಯಾವ ರೀತಿಯಲ್ಲಿ ಒಂದು ಅಪಾಯವಾಗದ ರೀತಿಯಲ್ಲಿ ಮುಚ್ಚಳಿಕೆಯನ್ನು ಮಾಡ್ಬೋದು ಅನ್ನೋದನ್ನ ಮನಗಂಡು ನಿನ್ನೆಯಿಂದ ಮತ್ತೆ ಇದಕ್ಕೆ ಕೆಲಸವನ್ನು ಆರಂಭ ಮಾಡಿದ್ದಾರೆ. ಅಂದರೆ ನಮ್ಮ ಸುದ್ದಿಯ ವರದಿಗೆ ಸ್ಪಂದಿಸಿ ಅಧಿಕಾರಿಗಳು ಮುಂದೆ ಯಾವುದೇ ರೀತಿಯ ಅಹಿತಕರ ಘಟನೆಗಳು ಆಗಬಾರ್ದು, ಇಲ್ಲಿ ಯಾವುದೇ ರೀತಿಯ ಸಾವು ನೋವುಗಳು ಸಂಭವಿಸಬಾರ್ದು, ಅನಾಹುತ ಆಗಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ ಎಚ್ಚೆತ್ತುಕೊಂಡು ಕಾಮಗಾರಿಯನ್ನು ಆರಂಭ ಮಾಡಿದ್ದಾರೆ. ನಮ್ಮ Mandara News ಸುದ್ದಿವಾಹಿನಿಯು ಇಂತಹ ಒಂದು ಸಾಮಾಜಿಕ ಕಳಕಳಿ ಇರ್ತಕ್ಕಂಥ ಸುದ್ದಿಯನ್ನು ನಿರಂತರವಾಗಿ ಬಿತ್ತರಿಸ್ತೀವಿ. ನಮ್ಮ ಉದ್ದೇಶ ಈ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳ ಗಮನಕ್ಕೆ ತರೋದು. ಆ ನಮ್ಮ ಒಂದು ವರದಿಯಿಂದ ಎಚ್ಚೆತ್ತುಕೊಂಡು ಅಲ್ಲಿ ಏನಾಗಿದೆ, ಯಾವ ರೀತಿಯಲ್ಲಿ ಪರಿಹಾರ ಕಂಡುಕೊಳ್ಳಿಕ್ಕೆ ಸಾಧ್ಯ ಇದೆ ಅಂತೇಳಿ ಅವರು ಒಂದು ಆ ಒಂದು ನಿಟ್ಟಿನಲ್ಲಿ ಸಾಗಲಿಕ್ಕೆ ಅನುಕೂಲ ಮಾಡಿಕೊಡ್ತೀವಿ. ಅಂದರೆ ಸುದ್ ಮಾ ಒಂದು ಮಾಧ್ಯಮ ತನ್ನ ಜವಾಬ್ದಾರಿಯನ್ನು ಯಾವ ರೀತಿಯಲ್ಲಿ ನಿಭಾಯಿಸ್ಬೋದು ಅನ್ನೋದನ್ನ ನಮ್ಮ Mandara News ಸುದ್ದಿವಾಹಿನಿ ತೋರಿಸ್ಕೊಡ್ತಾ ಇದೆ. ಈಗಾಗಲೇ ನೀವು ನೋಡ್ತಾ ಇದ್ದೀರಾ, ಒಂದು ಕಡೆ ದೃಶ್ಯಾವಳಿ ಈ ಹಿಂದೆ ಯಾವ ಒಂದು ಸ್ಥಿತಿಯಲ್ಲಿತ್ತು ಆ ಒಂದು ರಸ್ತೆ ಮಧ್ಯೆ ಇರ್ತಕ್ಕಂಥ ಗುಂಡಿ ಅನ್ನೋದನ್ನ, ಇನ್ನೊಂದು ಕಡೆ ನಾವು ಈಗಾಗಲೇ ಕಾಮಗಾರಿ ಆರಂಭ ಮಾಡಿರ್ತಕ್ಕಂಥದ್ದನ್ನ ತೋರಿಸ್ತಾ ಇದ್ದೀವಿ. ಅಂದರೆ ಕೇವಲ ನಾಲ್ಕೇ ದಿನದಲ್ಲಿ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಕೂಡಲೇ ನಮ್ಮ ವರದಿಗೆ ಸ್ಪಂದಿಸಿ ಈ ರೀತಿಯ ಒಂದು ಕಾಮಗಾರಿ ಕೈಗೊಂಡಿರೋದು ಉತ್ತಮವಾದ ಒಂದು ಬೆಳವಣಿಗೆ ಅಂತಲೇ ಹೇಳ್ಬೋದು. ಸಮ ಈ ಒಂದು ತುರ್ತಾಗಿ ಕಾಮಗಾರಿ ಕೈಗೊಂಡಿರುವಂಥ ಇಲಾಖೆಯ ಅಧಿಕಾರಿಗಳಿಗೆ ನಮ್ಮ ಮಾಧ್ಯಮದ ವತಿಯಿಂದ ತುಂಬು ಹೃದಯದ ಒಂದು ಅಭಿನಂದನೆಗಳನ್ನು ಸಲ್ಲಿಸುವ ಜೊತೆಗೆ ನಮ್ಮ Mandara News ಸುದ್ದಿವಾಹಿನಿಯು ಇಂಥ ಸಾಮಾಜಿಕ ಕಳಕಳಿ ಇರ್ತಕ್ಕಂಥ ಸುದ್ದಿಯನ್ನು ನಿರಂತರವಾಗಿ ಬಿತ್ತರಿಸುತ್ತೇವೆ ಅನ್ನೋ ಒಂದು ಭಾವನೆಯೊಂದಿಗೆ ಈ ಒಂದು ಸುದ್ದಿಯನ್ನು ನಮ್ಮ ವೀಕ್ಷಕರ ಮುಂದೆ ಇಡುವ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ.
ಇದು ರಸ್ತೆ.
ಇದು ಒಂದು ರೋಡ್ ಮಾಡ್ದಾಗಿಂದಾನು ಹಂಗೆ ಇತ್ತು.